ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ವಕೀಲರ ಸಂಘ ಹಾಗೂ ನಗರಸಭೆ ಹೊಸಕೋಟೆ ಇವರುಗಳ ಆಶ್ರಯದಲ್ಲಿ ವಿಶ್ವ ಜಲ ದಿನಾಚರಣೆ ಹಾಗೂ ಕಾನೂನು ಅರಿವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ಅರುಣ್ ಕುಮಾರ್, ಹಿರಿಯ ಸಿವಿಲ್ ನ್ಯಾಯಾಧೀಶರು, ರಮೇಶ್, ವಕೀಲರ ಸಂಘ ಅಧ್ಯಕ್ಷರು, ನಿರ್ಮಲಾ ಕುಮಾರಿ, ಸರ್ಕಾರಿ ಸಹಾಯಕ ಅಭಿಯೋಜಕರು ಹಾಗೂ ಮುಂತಾದವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಇನ್ಯಾವುದೋ ವಾಮ ಮಾರ್ಗಗಳಲ್ಲಿ ಅದನ್ನು ಚಿನ್ನವನ್ನು ಖರೀದಿ ಮಾಡ್ತಾರೆ. ಆದರೆ ಮನೆಯಲ್ಲಿರುವಂಥ ಒಂದು ನೀರನ್ನು ನಾವು ಯೂಸ್ ಮಾಡುವಾಗ ಯೋಚನೆ ಮಾಡೋದೇ ಇಲ್ಲ ಅಂತಂದರೆ ಅದು ತುಂಬಾ ತೊಂದರೆ, ಒಂದು ತುಂಬಾ ಒಂದು ಕೆಟ್ಟ ವಿಚಾರನೇ ಸರಿ. ಈ ವರ್ಷದ ಒಂದು ಸ್ಲೋಗನ್ ಅಥವಾ ಥೀಮ್ ಅಂತಂದರೆ ಗ್ಲೇಸರೀಸ್ ಪ್ರಿವೆನ್ಷನ್ ಅಂತ ಹೇಳಿ, ಪ್ರಿಸರ್ವೇಷನ್ ಅಂತಂದರೆ ಹಿಮನದಿಗಳನ್ನು ನಾವು ಸಂರಕ್ಷಣೆ ಮಾಡುವಂಥದ್ದು. ಈಗ ನಾವು ನಮ್ಮ ಮಾಲಿನ್ಯವನ್ನು, ಏನು ಜಲ ಮಾಲಿನ್ಯ ಆಗಿರ್ಬೋದು, ವಾಯು ಮಾಲಿನ್ಯ ಆಗಿರ್ಬೋದು, ಇದರಿಂದ ಏನಿಲ್ಲ ಹಿಮನದಿ.
ಅಲ್ಲ, ಇಡೀ ಪ್ರಾಣಿ ಸಂಕುಲಕ್ಕೆ ನೀರು ಅಷ್ಟು ಅವಶ್ಯಕತೆ ಆಗಿರೋದ್ರಿಂದ ಅದನ್ನ ಯಾವ ರೀತಿಯಾಗಿ ನಾವು ಸದುಪಯೋಗ ಪಡಿಸ್ಕೋಬೇಕು, ಯಾವ ರೀತಿ ಅದನ್ನ ನಾವು ಬಳಸಬೇಕು, ಅದನ್ನ ಯಾವ ರೀತಿ ನಾವು ಮುಂದಿನ ಒಂದು ಪೀಳಿಗೆಗೆ ರಿಸರ್ವ್ ಮಾಡಬೇಕು, ಅದನ್ನ ಹಾಗೆ ಉಳಿಸ್ಕೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಒಂದು ಜಾಗೃತಿ ಮೂಡಿಸೋದು. ಒಂದು ಜಾಗತಿಕ ಮಟ್ಟದಲ್ಲಿ ಏನು ಈ ಸಿಹಿ ನೀರಿನ ಒಂದು ಸಂಪನ್ಮೂಲಗಳ ಸುಸ್ಥಿರ ಸಮರ್ಪಕ ಒಂದು ಬಳಕೆ ಆಗಿರ್ಬೋದು, ನೀರಿನ ಕೊರತೆ ಆಗಿರ್ಬೋದು, ಮತ್ತೆ ಈ ನೈರ್ಮಲೀಕರಣ ಆಗಿರ್ಬೋದು, ಇವುಗಳೆಲ್ಲದರ ಬಗ್ಗೆನೂ ಸಹ ಜಾಗತಿಕ ಮಟ್ಟದಲ್ಲಿ ಒಂದು ಜನರಿಗೆ ವಿಶ್ವದಾದ್ಯಂತ ಜಾಗೃತಿ ಮೂಡಿಸೋದು ಮತ್ತೆ ಅವುಗಳ ಒಂದು.
ಇದ್ದಾರೆ. ನಮ್ಗೆ ಇದರಿಂದ ಏನು ಅನುಕೂಲ ಅಂತೇಳಿ ತಮ್ಗೆಲ್ಲ ಒಂದು ಪ್ರಶ್ನೆ ಮೂಡ್ಬೋದು. ಖಂಡಿತ ಈ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ಹೊಸಕೋಟೆ ತಾಲೂಕು ಕಾನೂನು ಸಮಿತಿ ವತಿಯಿಂದ ಇವತ್ತು ಇಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದೇ ರೀತಿ ಈ ಕಾನೂನು ಸಮಿತಿ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮತ್ತೆ ತಾಲೂಕು ಮಟ್ಟದಲ್ಲಿ ನ್ಯಾಯಾಂಗ ಇಲಾಖೆ ಈ ರೀತಿ ತುಂಬಾ ತುಂಬಾ ಈ ಪ್ರಪಂಚದಲ್ಲಿ ತುಂಬಾ ವಿಷಯಗಳು ತುಂಬಾ ಗಂಭೀರವಾಗಿ ಪರಿಗಣಿಸಿ ಅದರಲ್ಲಿ ಮುಖ್ಯವಾಗಿ ಈ ದಿನ ವಿಶ್ವ ಜಲ ದಿನಾಚರಣೆ ಮಾಡಲೇಬೇಕು ಗಂಭೀರವಾಗಿ ಪರಿಗಣಿಸಿದೆ. ಇವತ್ತು ನ್ಯಾಯಾಲಯಗಳಲ್ಲಿ ತಾವೆಲ್ಲ ಬರ್ತಾ ಇರ್ಬೋದು. ಈಗ ಬರ್ತಾ ಇರೋಂಥವರು ಜಮೀನಿಗಾಗಿ, ಅಣ್ಣತಮ್ಮದ್ರ ಬಗ್ಗೆ, ಗಂಡ ಹೆಂಡತಿ ಮಧ್ಯೆ ಬೇರೆ ಬೇರೆ ವಿಷಯಗಳಿಗೆ ಎಲ್ಲ ಪ್ರಕರಣಗಳನ್ನು ಹೂಡಿ ನ್ಯಾಯಾಲಯಕ್ಕೆ ಬರ್ತಾ ಇದೆ.